ನಾವು ನಮ್ಮ ನಾಯಕರಾದ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದಲ್ಲೇ ಬೃಹತ್ ಪ್ರತಿಭಟನೆ ಏರ್ಪಡಿಸ್ಬೇಕು ಅಂದ್ಬಿಟ್ಟು ಇವತ್ತು ಪ್ರಾಥಮಿಕ ಹಂತ ಇದು. ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ ಬೆಲೆ ಏರಿಕೆಗಳು, ಈ ಗೃಹಲಕ್ಷ್ಮಿ ಯೋಜನೆ ಹೆಣ್ಮಕ್ಳು ಕೊಡದೇ ಇರೋದು, ಜಾರಿ ಮಾಡದೇ ಇರೋದು, ಒಂದೊಂದು ಸ್ವಲ್ಪ ಇಷ್ಟ ಬಂದಾಗ ಯಾವ ಎಲೆಕ್ಷನ್ ಬಂದಾಗ ಮಾತ್ರ ಅವಶ್ಯಕತೆ ಇದ್ದಾಗ ಉಪಯೋಗಿಸ್ಕೊತಾರೆ, ಬೇಡ ಅಂತ ಹೇಳಿ ಅದ್ರ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ ನಾವು. ಜನಗಳಿಗೆ ಅನುಕೂಲ ಆಗಲಿ ಅಂತ ನಮ್ಮ ನಾಯಕರ ಹಿಂದೆ ನಾವೆಲ್ಲ ಜೊತೆಲಿ ಅವ್ರಿಗೆ ಕೈ ಜೋಡಿಸ್ಕೊಂಡು ನಾವೆಲ್ಲ ನಿಂತ್ಕೊಳ್ಳುವಂತ ಇವತ್ತಿಂದ ಸ್ಟಾರ್ಟ್ ಮಾಡ್ತೀವಿ.
ಹೌದು, ಏನು ಇವತ್ತು ಕರ್ನಾಟಕ ರಾಜ್ಯ ಇವತ್ತು ಜನಗಳು ಯಾವ ರೀತಿ ಒಂದು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳಿಗೆ ಅವ್ರ ಹತ್ರ ದುಡ್ಡಿಲ್ಲ, ಬೋಗಸ್ ಯೋಜನೆಯನ್ನು ಕೊಟ್ಬಿಟ್ಟು ಅದನ್ನು ನಡ್ಕೋಕ್ಕಾಗೋ ರೀತಿಯಲ್ಲಿ ಇವತ್ತೇನು ಇವತ್ತು ಆ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೊಡೋದಾಗಿರ್ಬೋದು, ಪ್ರತಿ ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಮಾಡತಕ್ಕಂಥ ಹಣನ ಬಿಡುಗಡೆ ಮಾಡ್ತಿರ್ತಕ್ಕಂಥದ್ದು ಇರ್ಬೋದು.
ಗಾಂಧಿನಗರ ವಿಧಾನಸಭಾ ಕ್ಷೇತ್ರದವರು ಭಾಗವಹಿಸಿರತಕ್ಕಂಥದ್ದು ಕಾಣಿಸ್ತಾ ಇದೆ. ದಯಮಾಡಿ ಇಲ್ಲಿ ಮಹಿಳೆಯರು ನಿಂತಿರ್ತಕ್ಕಂಥ ಮುಂಭಾಗದಲ್ಲಿ ನಮ್ಮ ನಾಯಕರುಗಳು ಬರ್ತಕ್ಕಂಥವ್ರು ಹೋಗ್ಲಿಕ್ಕೆ ಅವರು ಸ್ಥಳಾವಕಾಶ ಮಾಡಿಕೊಡ್ಬೇಕು.
ಬೆಂಗಳೂರು ನಗರದಲ್ಲಿ ಆಗಿರ್ತಕ್ಕಂಥ ಆಕ್ಸಿಡೆಂಟು, ಯಾವುದೇ ಗುಂಡಿ ಇವನ್ನ ಡೆವಲಪ್ ಮಾಡ್ತಾ ಇಲ್ಲ, ಮುಚ್ತಾ ಇಲ್ಲ, ಸಾವಿರಾರು ಜನ ಸಾಯ್ತಾ ಇದ್ದಾರೆ ಆಕ್ಸಿಡೆಂಟ್ಗಳಾಗಿ.
ದಯಮಾಡಿ ಸ್ಥಳಾವಕಾಶ ಮಾಡಿಕೊಡ್ಬೇಕು ನಾಯಕರುಗಳಿಗೆ. ವೇದಿಕೆ ಮೇಲೆ ಶಾಸಕರು ಮತ್ತು ಮಾಜಿ ಶಾಸಕರುಗಳಿಗೆ ಸ್ಥಳಾವಕಾಶಗಳು ಇರತಕ್ಕಂಥದ್ದು.
ಅದ್ರ ವಿರುದ್ಧ ಇವತ್ತು ಏನು ನಮ್ಮ ರಾಜ್ಯದ ಯುವಕರ ಕಣ್ಮಣಿ ಆಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತು ಏನು ಮೊದಲನೇ ಹಂತವಾಗಿ ಈ ರಾಜ್ಯ ಸರ್ಕಾರದ ವಿರುದ್ಧ ನಾವೇನು ಪ್ರತಿಭಟನೆಗಿಳಿದೀವಿ, ಇದು ಹಂತ ಹಂತವಾಗಿ ಮುಂದಿನ ದಿನಗಳಲ್ಲಿ ಮುಂದುವರ್ಸ್ಕೊ ಹೋಗ್ತೀವಿ.
ದಯಮಾಡಿ ಮಹಿಳೆಯರು ಇಲ್ಲಿ ನಿಂತಿರ್ತಕ್ಕಂಥವ್ರೆಲ್ಲರೂ ನಾಯಕರುಗಳಿಗೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಈ ಸರ್ಕಾರ ಕಿತ್ತಾಕುವವರೆಗೂ ಕೂಡ ಈ ಪ್ರತಿಭಟನೆ ಮುಖೇನ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಜನಕ್ಕೆ ಏನೊಂದು ಆಶಾಭಾವನೆ ಮೂಡುವಂಥ ರೀತಿಯಲ್ಲಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನು ಮಾಡಿ ಅವ್ರನ್ನ ಇವತ್ತು ಜನಗಳನ್ನ ಎಚ್ಚರಿಸೋ ರೀತಿಯಲ್ಲಿ ಕೆಲಸವನ್ನು ಮಾಡಿ ಜನಗಳಿಗೆ ತಿಳುವಳಿಕೆಯನ್ನು ನೀಡಿ ಈ ಸರ್ಕಾರವನ್ನು ಕಿತ್ತು ಬಿಸಾಕದೆ ಜೆಡಿಎಸ್ನ ಅಜೆಂಡಾ ಮುಂದಿನ ದಿನಗಳಲ್ಲಿ ಆಗ್ತದೆ.
ನೋಡಿ, ನಾನು ಹೇಳೋದು ಮಿಸ್ಟರ್ ಮೂರ್ತಿ, ನೀವು ನಮ್ಮ ನಿರೀಕ್ಷೆಗಿಂತ ಮೀರಿ ಜನ ಬಂದಿರತಕ್ಕಂಥದ್ದು ನಮ್ಗೆ ಗೊತ್ತಿದೆ. ದಯಮಾಡಿ, ಯಾಕಂದ್ರೆ ಹಿಂದೆ ಕೂತಿರೋ ಬನ್ನಿ ಈ ಕಡೆ.
ಕುಮಾರಸ್ವಾಮಿ ಅವರು ಈ ಒಂದು ಇದಕ್ಕೆ ಏನೇನು ಸಹಕಾರ ಮಾಡಬೇಕು, ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಡೆವಲಪ್ ಮಾಡೋ ರೀತಿಯಲ್ಲಿ ಅದನ್ನು ಮಾಡ್ತಾರೆ. ಈ ರಾಜ್ಯ ಸರ್ಕಾರ ದಿವಾಳಿ ಆಗಿದೆ, ಇವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.